ಪ್ರಾಚೀನ ಗಾಂಧಾರಿ ಯೋಗ ವಿದ್ಯೆ ಏಳರಿಂದ ಇಪ್ಪತ್ತು ವರ್ಷ ಒಳಗಿನ ಮಕ್ಕಳಿಗೆ ಮಾತ್ರ ತರಬೇತಿ, ಕೇವಲ ಹತ್ತು ದಿನಗಳು. ಈ ವಿದ್ಯೆ ಕಲಿತ ಮಕ್ಕಳು ಕಣ್ಣುಗಳಿಗೆ ಬಟ್ಟೆ ಕಟ್ಟಿಕೊಂಡು ಪುಸ್ತಕ ಓದುತ್ತಾರೆ, ಬಣ್ಣಗಳನ್ನು ಗುರುತಿಸುತ್ತಾರೆ, ಸೈಕಲ್ ತುಳಿಯುತ್ತಾರೆ, ಬೈಕ್ ಓಡಿಸುತ್ತಾರೆ, ಡ್ರಾಯಿಂಗ್ ಮತ್ತು ಶಾಲೆ ಹೋಮ್ವರ್ಕ್ ಮಾಡುತ್ತಾರೆ, ಬಚ್ಚಿಟ್ಟ ವಸ್ತು ವ್ಯಕ್ತಿಗಳನ್ನ ಪತ್ತೆ ಮಾಡುತ್ತಾರೆ, ವ್ಯಕ್ತಿಯ ಮನಸ್ಸನ್ನ ಅಧ್ಯಯನ ಮಾಡುತ್ತಾರೆ. ಹೀಗೆ ಅನೇಕ ಇವೆ. ಈ ವಿದ್ಯೆ ಕಲಿತವರ ಚಮತ್ಕಾರಗಳು ನೋಡುಗರನ್ನ ಮೂಕ ವಿಸ್ಮಿತರಾಗಿಸಿದ್ದರು ನಿಜ. ಈ ತರಬೇತಿ ಮಕ್ಕಳ ಶಿಕ್ಷಣಕ್ಕೆ ಹೆಚ್ಚು ಅನುಕೂಲವಾಗುತ್ತದೆ. ಯೋಗ, ಪ್ರಾಣಾಯಾಮ, ಧ್ಯಾನ ಮತ್ತು ಇತರೆ ಚಟುವಟಿಕೆಗಳ ಮೂಲಕ ಮಕ್ಕಳ ಬೌದ್ಧಿಕ, ಮಾನಸಿಕ ಮತ್ತು ಜ್ಞಾಪಕ ಶಕ್ತಿ ವೃದ್ಧಿಗೆ ಈ ತರಬೇತಿ. ಊಟ ಮತ್ತು ವಸತಿಯುತ ಕಾರ್ಯಕ್ರಮ ಆಶ್ರಮದಲ್ಲಿ ಮಾತ್ರ, ನೋ ಬ್ರಾಂಚಸ್. ತರಬೇತಿ ಆರಂಭದ ದಿನಾಂಕ ಇಪ್ಪತ್ತಾರು ನಾಲ್ಕು ಎರಡ್ ಸಾವಿರದ ಇಪ್ಪತ್ತೈದು ಹಾಗೂ ಹದಿನೇಳು ಐದು ಎರಡ್ ಸಾವಿರದ ಇಪ್ಪತ್ತೈದು. ಗಾಂಧಾರಿ ಯೋಗ ವಿದ್ಯೆಯ ಮಕ್ಕಳ ಪ್ರಾತ್ಯಕ್ಷಿಕೆಗಾಗಿ ಆನಂದ ಯೋಗ ಪ್ರಾಣಾಯಾಮ ಟ್ರಸ್ಟ್ನ ಯೂಟ್ಯೂಬ್ ವೀಕ್ಷಿಸಿ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಪೂಜ್ಯ ಶ್ರೀ ಮಂಜುನಾಥ ಗುರೂಜಿ, ಆನಂದ ಯೋಗಾಶ್ರಮ ರಿಜಿಸ್ಟರ್ಡ್, ಯೋಗಿಸರದ ಹತ್ತಿರ, ಉಜ್ಜನ ರಸ್ತೆ, ಕೊಟ್ಟೂರು, ವಿಜಯನಗರ ಜಿಲ್ಲೆ. Mobile number double nine double zero six zero three zero one three or nine double six three nine two one zero nine four.